ಹಣ್ಣೇನು ಕಾಯೇನು ಹೊಟ್ಟೆ ತುಂಬಿರುವಂಗೆ, ಪುಣ್ಯವೇಂ ಪಾಪವೇಂ ಪೂರ್ಣದರ್ಶನಿಗೆ, ಉನ್ನತ ಶಿಖರದಿಂ ತಿಟ್ಟೇನು ಕುಳಿಯೇನು, ಪೂರ್ಣತೆಗೆ ಸೊಟ್ಟೇನು ಮಂಕುತಿಮ್ಮ.
ಈ ಸಂಪೂರ್ಣ ತೃಪ್ತಿಯನ್ನು ಪಡೆದಿರ್ತಾನಲ್ಲ ಅಂಥವನ ಎದುರುಗಡೆ ನಾವು ಏನೇ ವಸ್ತು ಇಟ್ಟರು ಏನೇ ಇಟ್ಟರು ಕೂಡ ಅವನನ್ನು ಪ್ರಲೋಭನೆಗೊಳಿಸೋಕೆ ಸಾಧ್ಯನೇ ಇಲ್ಲ ಅಂತೇಳಿ ಹೇಳ್ತಾರೆ. ಉದಾಹರಣೆಗೆ ತುಂಬ ಚೆನ್ನಾಗಿ ಹೇಳ್ತಾರೆ, ಒಬ್ಬ ಹೊಟ್ಟೆ ತುಂಬಿದ ವ್ಯಕ್ತಿ ಹತ್ರ ಅದೆಂಥ ಪಂಚಭಕ್ಷ ಪರಮಾನ್ನ ಇಟ್ಟಿರಲಿ, ಹಣ್ಣಾಗಲಿ ಕಾಯಿಗ್ಲಿ ಇಲ್ಲಿ ಹೇಳ್ತೀರಿ, ಏನಿಟ್ಟರು ಕೂಡ ಅವನಿಗೆ ಅದೇನು ಅಂದರೆ ಅದ್ರ ಮೇಲೆ ಅವನಿಗೆ ಆಸೆನೇ ಹುಟ್ಟಲ್ಲ ಅಂತ. ಯಾಕಂದ್ರೆ ಅವ್ನ ಹೊಟ್ಟೆ ತುಂಬಿಟ್ಟಿದೆ ಈಗಾಗಲೇ, ಯಾವುದೂ ಅವನಿಗೆ ಬೇಕಂತ ಇಲ್ಲ. ಹಾಗೆ ಈ ಪರತತ್ವದ ಪೂರ್ಣ ದರ್ಶನ ಆದವನಿಗೆ ಅಂತ ಹೇಳ್ತಾರೆ. ಅಂದರೆ ಒಂದು ಆಧ್ಯಾತ್ಮದ ಒಂದು ಸಿದ್ಧಿಯನ್ನು ಪಡೆದವನಿಗೆ ಅಥವಾ ಆ ಒಂದು ದಾರಿಯಲ್ಲಿರೋವನಿಗೆ ಯಾವ ಕೆಲಸ ಆದರೂ ಕೂಡ ಅದು ಪಾಪ ಪುಣ್ಯ ಅದ್ರ ಬಗ್ಗೆ ನೋಡೋದೇ ಇಲ್ಲ ಅಂತ, ಒಂದು ವಿಚಲಿತ ಆಗೋದೇ ಇಲ್ಲ ಅಂತ. ಏನೇ ಮಾಡಿದ್ರು ಕೂಡ ಒಂದು ಪರತತ್ವದ ಪ್ರೇರಣೆಯಿಂದಲೇ ನಂಗೆ ಅಥವಾ ಆ ದೇವರ ಅಣತಿಯಿಂದಲೇ ನಾನು ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಂತ ಎಲ್ಲ ಕೆಲಸವನ್ನು ಕೂಡ ಸಮಾನವಾಗೇ ಸಮಾನ ದೃಷ್ಟಿಯಿಂದನೇ ಮಾಡ್ತಾನೆ ಅಂತ. ಈ ಪಾಪ ಪುಣ್ಯ ಅದೆಲ್ಲ ಅವನಿಗೆ ಅದರಿಂದ ಹೊರತಾಗಿ ಅವನಿಗೆ ಇರ್ತಾನೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಒಂದು ಎತ್ತರದ ಶಿಖರದಲ್ಲಿ ಕೂತ್ಕೊಂಡಿದ್ದಾನಂದರೆ ಅವನಿಗೆ ಕೆಳಗಡೆ ಎಲ್ಲ ಸಮಾನೆ, ಏನು ಹೊಂಡ ಇರಲಿ ಅಥವಾ ಬೇರೆ ಯಾವುದು ಕಲ್ಲು ಬಂಡೆ ಇರಲಿ ಏನಿದ್ರು ಕೂಡ ಹಳ್ಳ ದಿಣ್ಣೆಗಳು ಯಾವುದು ಕೂಡ ಅವನಿಗೆ ಎಲ್ಲದೂ ಸಮವಾಗೇ ಕಾಣುತ್ತೆ. ಯಾಕಂದ್ರೆ ತುಂಬ ಎತ್ತರದಿಂದ ನೋಡ್ತಿರ್ತಾನೆ ಅವನು. ಹಾಗೆ ಈ ರೀತಿ ಪೂರ್ಣತೆ ಪಡೆದವನಿಗೆ ಈ ಜಗತ್ತಲ್ಲಿ ಯಾವುದು ಕೂಡ ಸೊಟ್ಟಗಾಗಿ ಕಾಣೋದಿಲ್ಲ ಅಂತ. ಎಲ್ಲರೂ ಒಂದೇ, ಆತ್ಮವತ್ ಸರ್ವಭೂತೇಶು ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲರೂ ಒಂದೇ, ಎಲ್ಲರೂ ಸಮಾನವಾಗಿ ಅವನಿಗೆ ಕಾಣುತ್ತೆ ಅಂತ. ಅದು ನಿಜವಾದ ಪೂರ್ಣತೆ ಅಂತ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ನಮಸ್ಕಾರಗಳು.